ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಜೀವನದಲ್ಲಿ ತುಂಬ ದೊಡ್ಡ ದೊಡ್ಡ ಬಯಕೆಗಳು, ಆಸೆಗಳು ಇದ್ದೇ ಇರುತ್ತೆ. ಮನೆ ಕಟ್ಟಿಸ್ಬೇಕು, ಮಕ್ಕಳ ಮದುವೆ ಮಾಡಬೇಕು, ನಮ್ಮ ಜೀವನ ಉನ್ನತ ಮಟ್ಟದಲ್ಲಿ ಇರಬೇಕು ಅನ್ನೋ ಆಸೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಹಾಗಿದ್ರೆ ನಾವೆಷ್ಟು ದುಡಿತಾ ಇದ್ರೂ ಕೂಡ ನಾವು ಅಂಥ ಒಂದು ಉನ್ನತವಾದ ಮಟ್ಟನ ಹೇರೋಕ್ಕಾಗ್ತಿಲ್ಲ ಅಂತ ಕೊರಗ್ತಾ ಇರೋರಿಗೆಲ್ಲನೂ ಕೂಡ ಈ ರೀತಿ ಮಾಡೋದ್ರಿಂದ ನಿಮಗೆ ನಿಮ್ಮ ದುಡಿಮೆ ಜೊತೆಯಲ್ಲಿ ದೈವ ಬಲವೂ ಕೂಡ ಗುರುಬಲವೂ ಕೂಡ ಬರೋದ್ರಿಂದ ನಿಮಗೆ ಅಸಾಧ್ಯವಾದಷ್ಟು ಮಟ್ಟಿಗೆ ನೀವು ಒಂದು ಪ್ರಗತಿಯನ್ನು ಹೊಂದಬಹುದು ಅಂತಲೇ ಹೇಳ್ಬೋದು. ಹಾಗಿದ್ರೆ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಆಸೆಗಳು, ಬಯಕೆಗಳನ್ನು ಈಡೇರಿಸ್ಕೊಳ್ಬೇಕು ಅಂದರೆ ಸ್ನೇಹಿತರೆ, ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ. ನಿಜಕ್ಕೂ ಕೂಡ ಈ ಪರಿಹಾರ ನಿಮ್ಮ ಜೀವನದಲ್ಲಿ ಒಂದು ಹೊಸ ಏಳಿಗೆ, ಹೊಸ ಅಧ್ಯಯನವನ್ನು ಸೃಷ್ಟಿ ಮಾಡುತ್ತೆ. ಹಾಗಿದ್ರೆ ಏನು ಅಂತ ನೋಡೋದಾದರೆ, ಹನ್ನೊಂದು ತುಳಸಿ ಎಲೆಗಳನ್ನು ತೆಗೆದುಕೊಳ್ಬೇಕು. ಈ ಹನ್ನೊಂದು ತುಳಸಿ ಎಲೆಯನ್ನು ತೆಗೆದುಕೊಂಡು ಗುರುವಾರದ ದಿವಸ ತುಪ್ಪದಲ್ಲಿ ತುಳಸಿ ಎಲೆಯ ಮೇಲೆ ಶ್ರೀರಾಮ ಅಂತ ಹೇಳಿ ಬರೆದು ಅದನ್ನು ಹಾರ ಮಾಡಿ ಗುರುಗಳಿಗೆ ಅಂದರೆ ರಾಯರಿಗೆ ಅರ್ಪಿಸ್ಬೇಕಾಗತ್ತೆ. ಹಾಗೆ ಅದೇ ಮತ್ತೆ ಹನ್ನೊಂದು ತುಳಸಿ ಎಲೆಯನ್ನು ತೆಗೆದುಕೊಂಡು ಶನಿವಾರದ ದಿವಸ ಸಾಸಿವೆ ಎಣ್ಣೆಯಿಂದ ತುಳಸಿ ಎಲೆಯ ಮೇಲೆ ಶ್ರೀರಾಮ ಅಂತ ಹೇಳಿ ಬರೆದು ಆ ಮಾಲೆಯನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಅದೆಷ್ಟೇ ದೊಡ್ಡ ಮಟ್ಟದ ಬಯಕೆಗಳು, ಆಸೆಗಳು ಇದ್ದರೂ ಕೂಡ ಈ ಈಡೇರುತ್ತೆ. ನೀವು ಒಂದು ಉನ್ನತ ಸ್ಥಾನದಲ್ಲಿ ಇರ್ತೀರಾ ಅಂತ ಹೇಳಿ ಇದು ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ತುಂಬಾ ಒಳ್ಳೆಯ ಪರಿಹಾರ ಇದು. ಏಕೆಂದರೆ ರಾಯರನ್ನು ನಾವು ಎಷ್ಟೆಷ್ಟೋ ರೀತಿಯಲ್ಲಿ ಅವರ ಅನುಗ್ರಹ ಪಡ್ಕೊಳ್ಳೋಕ್ಕೆ ಪ್ರಯತ್ನಿಸ್ತಿರ್ತೀವಿ. ರಾಮ ರಾಮನ್ ಎಲ್ಲಿರ್ತಾರೋ ಗುರುಗಳು ಕೂಡ ಅಲ್ಲಿದ್ದೇ ಇರ್ತಾರೆ. ನಾವು ರಾಮನಾಮವನ್ನು ಜಪಿಸೋದ್ರಿಂದ ಗುರುಗಳನ್ನು ಅವರ ಒಂದು ಅನುಗ್ರಹವನ್ನು ಆದಷ್ಟು ಬೇಗ ಪಡಿಬಹುದು. ಹಾಗೆ ಹನುಮ, ರಾಮ ಎಲ್ಲ ಮುಖ್ಯ ಪ್ರಾಣದೇವರಾಗಿ ಹನುಮ ಇದ್ದಾರೆ, ಶ್ರೀರಾಮ ಮೂಲರಾಮದೇವರಾಗಿ ಗುರುರಾಯರು ಆರಾಧಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರಿಬ್ಬರಿಗೂ ಕೂಡ ಶ್ರೀರಾಮ ಅಂತ ಹೇಳಿ ತುಳಸಿ ಎಲೆಯ ಮೇಲೆ ಬರೆದು ಹಾರವನ್ನಾಗಿ ಮಾಡಿ ಹಾಕೋದ್ರಿಂದ ನಿಜಕ್ಕೂ ಕೂಡ ಗುರುರಾಯರ ಅನುಗ್ರಹ ಸಿಗುತ್ತೆ, ಮುಖ್ಯ ಪ್ರಾಣದೇವರ ಅನುಗ್ರಹ ಸಿಗುತ್ತೆ. ಅದರಿಂದ ನಾವು ಉನ್ನತ ಮಟ್ಟಕ್ಕಂತೂ ಹೇರೇ ಹೇರ್ತೀವಿ. ಈ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿ ನೋಡಿ ಸ್ನೇಹಿತರೆ.